ಇವತ್ತು ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡೋದು ಕನಕಪುರದ ನನ್ನ ತಂದೆ ತಾಯಂದರಿಗೆ, ಇವತ್ತು ನಿಮ್ಮ ಮುಂದೆ ನಾನು ಒಂದು ಮಾತು ಕೊಡ್ತೇನೆ. ಇಲ್ಲಿರ್ತಕ್ಕಂಥ ನಮ್ಮ ನಾಯಕರುಗಳು ಇವತ್ತೇನು 2 ದಿವಸಗಳ ಹಿಂದೆ ನಿಮ್ಮನ್ನು ಕರೆದು ನಾನು ಸಭೆ ಮಾಡಿದ್ದು, ಸುಮಾರು 35-40 ಜನ ಮನೆಗೆ ಬಂದ್ರಿ. ನಿಮ್ಮೆಲ್ಲರನ್ನು ಕೂರಿಸ್ಕೊಂಡು ಚರ್ಚೆ ಮಾಡಿದೆ. BJPಯ ಕಾರ್ಯಕರ್ತರು ಇದ್ದೀರಿ ಇಲ್ಲಿ. ಇವತ್ತು ನೀವಿಬ್ಬರೂ ಸೇರಿ ಒಂದು ಸಭೆಯನ್ನು ಇವತ್ತು ಮಾಡಬೇಕು ಅಂತೇಳಿ 2 ದಿವಸದಿಂದ ನಿಮಗೇನು ತಾಕೀತು ಮಾಡಿದೆ, ಅರ್ಥ ಮಾಡ್ಕೊಳ್ಳಿ ನಮ್ಮ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು. ಇವತ್ತು ಕನಕಪುರದಲ್ಲಿ ಇವತ್ತು ದೇವೇಗೌಡರು ಪ್ರಾರಂಭ ಮಾಡಿದಂಥ ಹೋರಾಟದಿಂದ ಅವ್ರ ಜೊತೆಯಲ್ಲಿ ಇರ್ತಕ್ಕಂಥ ಈ ತಾಲೂಕಿನ ಜನತೆ ಇವತ್ತು ಜನತಾದಳದ ಪರವಾಗಿದ್ದಾರೆ, ಅವರು ವಿರೋಧವಾಗಿದ್ದಾರೆ. ನಿಮಗೆ ಶಕ್ತಿ ಇದೆ. ಈ ಶಕ್ತಿಯನ್ನು ಸರಿಯಾದ ರೀತಿ ನೀವು ಉಪಯೋಗ ಮಾಡ್ಕೊಂಡ್ರೆ, ನಿಮ್ಮಲ್ಲಿ ಎಲ್ಲ ರೀತಿಯ ಭಿನ್ನಾಭಿಪ್ರಾಯಗಳನ್ನು ಬಿಟ್ಟು ನಮ್ಮ ಕಾರ್ಯಕರ್ತರ ಧ್ವನಿಯಾಗಿ ನೀವು ನಿಂತರೆ, ಈ ಚುನಾವಣೆಯಲ್ಲೇ ಡಾಕ್ಟರ್ ಮಂಜುನಾಥ್ ಅವರಿಗೆ ಕನಿಷ್ಠ 15-20 ಸಾವಿರ ಮತವನ್ನ, ಹೆಚ್ಚಿನ ಮತವನ್ನು ನೀವು ತರಲಿಕ್ಕೆ ಸಾಧ್ಯ ಇದೆ.